ಹಾಯ್ ಫ್ರೆಂಡ್ಸ್, ಶನಿವಾರ ದಿನ ಲವಂಗದ ಈ ಉಪಾಯಗಳನ್ನು ಮಾಡಿದ್ರೆ ಅಪಾರವಾದ ಸಂತೋಷ ಮತ್ತು ಯಶಸ್ಸನ್ನು ಗಳಿಸುತ್ತೀರಿ. ಲವಂಗ ಉತ್ತಮ ವಸ್ತು. ಇದರ ಒಂದು ರಿಸಲ್ಟ್ ನಿಮಗೆ ಬೇಗನೆ ಸಿಗುತ್ತದೆ. ಸರಿಯಾದ ಸಮಯಕ್ಕೆ ಮಾಡಬೇಕು, ಇಲ್ಲದಿದ್ದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹೌದು, ಬಡತನ ದಾರಿದ್ರ್ಯತೆ ದೂರ ಆಗಬೇಕು ಅಂದರೆ ಲವಂಗದ ಈ ಉಪಾಯಗಳನ್ನು ಮಾಡಿ. ಹಾಗಾದರೆ ಏನೇನು ಮಾಡಬೇಕಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಮೊದಲನೇದಾಗಿ ಶತ್ರುಗಳ ಕಾಟ ಅನ್ನೋದು ಇದ್ದೇ ಇರುತ್ತದೆ. ಹೌದು, ನೀವು ಯಾವುದೇ ಒಂದು ಕ್ಷೇತ್ರದಲ್ಲಿ ಏಳಿಗೆ ಆಗ್ತಾ ಇದ್ದೀರಿ ಅಂದರೆ ಅದನ್ನು ತಡೆಯಲು ತುಂಬಾ ಜನರು ನೋಡ್ತಾ ಇರ್ತಾರೆ. ಅಂಥದ್ರಿಂದ ನೀವು ಮುಕ್ತಿ ಪಡೆಯಬೇಕಂದ್ರೆ ಶನಿವಾರ ದಿನ ನೀವು ಶನಿದೇವರ ದೇವಸ್ಥಾನಕ್ಕೆ ತೆರಳಿ ಸಾಸಿವೆ ಎಣ್ಣೆ ಮತ್ತು ದೀಪವನ್ನು ಹಚ್ಚಿ ಅದರಲ್ಲಿ ಒಂದು ಲವಂಗವನ್ನು ಹಾಕಿ ಇದನ್ನು 5 ಶನಿವಾರ ಮಾಡಬೇಕು. ಹೀಗೆ ಮಾಡುವುದರಿಂದ ನಿಮಗೆ ಶತ್ರುಗಳ ಕಾಟದಿಂದ ಮುಕ್ತಿ ಸಿಗುತ್ತದೆ. ಇನ್ನು ಎರಡನೇದಾಗಿ ಮನೆಯಲ್ಲಿ ಇರುವಂತಹ ನೆಗೆಟಿವಿಟಿ ದೂರ ಆಗಬೇಕು ಅಂದರೆ ಇದನ್ನು ನೀವು ಶನಿವಾರ ರಾತ್ರಿ ಮಾಡಬೇಕು. ಇದಕ್ಕಾಗಿ ನೀವು ಒಂದು ಮಣ್ಣಿನ ಪಾತ್ರೆ ಅಥವಾ ಹಿತ್ತಳೆ ಪಾತ್ರೆಯನ್ನು ತೆಗೆದುಕೊಳ್ಳಬೇಕು. ಅದರಲ್ಲಿ ಚೆನ್ನಾಗಿರುವ 11 ಲವಂಗವನ್ನು ಹಾಕಿ 5 ಕರ್ಪೂರ ಮತ್ತು 2 ಏಲಕ್ಕಿಗಳನ್ನು ಹಾಕಿ ಇವುಗಳನ್ನು ಸುಟ್ಟು ಅದರ ಹೊಗೆಯನ್ನು ಇಡೀ ಮನೆ ಸುತ್ತಮುತ್ತ ಹಾಕಬೇಕು. ಹಾಗೆ ಮನೆ ಒಳಗೆ ಕೂಡ ಹಾಕಬೇಕು. ಹಾಗೆ ಇದನ್ನು ಹಚ್ಚಿ ಹಾಗೆ ತೆಗೆದುಕೊಳ್ಳಬೇಕು. ಇದರ ಬೂದಿಯನ್ನು ತೆಗೆದಿಟ್ಟುಕೊಳ್ಳಬೇಕು. ನಂತರ ಅದರ ಒಂದು ಬೂದಿಯನ್ನು ಪ್ರತಿದಿನ ಒಂದು ಲೋಟ ನೀರಿಗೆ ಹಾಕಿ ಮನೆಯ ಮುಖ್ಯದ್ವಾರದ ಬಳಿ ಇಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯೊಳಗೆ ಬರುವಂತಹ ನೆಗೆಟಿವಿಟಿ ಏನಿರುತ್ತೆ ಅದು ದೂರವಾಗುತ್ತದೆ. ಇನ್ನು ಮೂರನೇದಾಗಿ, ಹಲವಾರು ಕಷ್ಟಗಳು ಇದ್ದಾಗ ನಿಮಗೆ ಕಷ್ಟಗಳು ಬೆಂಬಿಡದೆ ಕಾಡ್ತಾ ಇದ್ದಾವೆ ಅಂದಾಗ ನೀವೇನು ಮಾಡಬೇಕಂದ್ರೆ 5 ಶನಿವಾರ ಶಿವನ ಒಂದು ದೇವಸ್ಥಾನಕ್ಕೆ ಹೋಗಬೇಕು. 5 ವಾರ ನೀವು ಮಾಂಸವನ್ನು ಸೇವನೆ ಮಾಡಬಾರದು. ಶನಿವಾರ ಬೆಳಿಗ್ಗೆ ಸ್ನಾನವನ್ನು ಮುಗಿಸಿ 2 ಲವಂಗವನ್ನು ತೆಗೆದುಕೊಂಡು ಉತ್ತರ ದಿಕ್ಕಿನತ್ತ ನಿಂತು ಶಿವನಿಗೆ ಲವಂಗವನ್ನು ಅರ್ಪಿಸಬೇಕು ಮತ್ತು ನೀವು ಅಲ್ಲಿ ಓಂ ನಮಃ ಶಿವಾಯ ಎಂಬ ಜಪವನ್ನು ಮಾಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತದೆ. ಮತ್ತಿನ್ನು ನಾಲ್ಕನೇದಾಗಿ, ನಿಮ್ಮ ವ್ಯಾಪಾರ ಚೆನ್ನಾಗಿ ಆಗಬೇಕು ಅಂದರೆ ನೀವು ಬುಧವಾರ ದಿನ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಗಣಪತಿಯ ಮುಂದೆ ನಿಂತು ಹಾಗೆ ಅಲ್ಲಿ ನೀವು ಒಂದು ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆ ಅಲ್ಲಿ ನೀವು ಏನು ಮಾಡಬೇಕಂದ್ರೆ ಹಸುವಿನ ಶುದ್ಧವಾದ ತುಪ್ಪದ ದೀಪವನ್ನು ಹಚ್ಚಿ ಒಂದು ಕೆಂಪು ಬಟ್ಟೆಯಲ್ಲಿ 21 ಲವಂಗವನ್ನು ತೆಗೆದುಕೊಂಡು ಹೋಗಿ ಮತ್ತು 11 ಕರ್ಪೂರವನ್ನು ತೆಗೆದುಕೊಂಡು ಭಗವಂತ ಗಣೇಶನ ಬಲಗಾಲಿಗೆ ಅದನ್ನು ಅರ್ಪಿಸಿ ಪೂಜೆ ಮಾಡಿಸಿ ಅದನ್ನು ತಂದು ಸುಟ್ಟು ಅದರ ಒಂದು ಹೊಗೆಯನ್ನು ಇಡೀ ನಿಮ್ಮ ಅಂಗಡಿಗೆ ಹಾಕಬೇಕು. ನಂತರ ಅದರ ಒಂದು ಬೂದಿಯನ್ನು ತೆಗೆದಿಟ್ಟುಕೊಂಡು ಅದನ್ನು ನೀರಿಗೆ ಹಾಕಿ ಅಂಗಡಿಯ ಮುಂಭಾಗದಲ್ಲಿ ಅಥವಾ ಅಂಗಡಿಯ ಒಳಗೆ ಸ್ವಲ್ಪ ಸಿಂಪಡಿಸಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ವ್ಯಾಪಾರ ಚೆನ್ನಾಗಿ ಆಗುತ್ತದೆ. ಇನ್ನು ಐದನೇದಾಗಿ, ನೀವು ನಿರಂತರವಾಗಿ 5 ಶುಕ್ರವಾರ ಒಂದು ಗುಲಾಬಿ ಹೂವನ್ನು ತೆಗೆದುಕೊಂಡು 5 ಲವಂಗದ ತುಂಡುಗಳನ್ನು ಇಟ್ಟು ಅದನ್ನು ಸುಟ್ಟು ತಾಯಿ ಲಕ್ಷ್ಮೀ ದೇವಿಗೆ ಅರ್ಪಿಸಬೇಕು. ಪ್ರತಿಯೊಂದು ಶನಿವಾರ ರಾತ್ರಿ ಹೀಗೆ ಮಾಡುವುದರಿಂದ ನಿಮಗೆ ತಾಯಿ ಲಕ್ಷ್ಮೀ ದೇವಿಯ ಒಂದು ಅನುಗ್ರಹ ಸಿಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಂತರ ನೀವು ಏನು ಮಾಡಬೇಕಂದ್ರೆ ಆ ಒಂದು ಗುಲಾಬಿಯನ್ನು ಮತ್ತು 5 ಲವಂಗವನ್ನು ಸುಟ್ಟಂತಹ ಬೂದಿಯನ್ನು ನೀವು ಹರಿಯುವ ನೀರಿನಲ್ಲಿ ತೇಲಿ ಬಿಡಬೇಕು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks.